ಸ್ನೇಹಿತರೆ, Kiran Sampurna Krushi ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲ ಪ್ರೀತಿಯ ವೀಕ್ಷಕರಿಗೆ Kiran Sampurna Krushi ಯೂಟ್ಯೂಬ್ ಚಾನೆಲ್ ವತಿಯಿಂದ ಸಂತೋಷ್ ಮಾಡುವ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಇಂದಿನ ಮತ್ತು ಈಗಿನ ವ್ಯವಸಾಯ ಪದ್ಧತಿ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಭೂಮಿಯನ್ನ ಸದೃಢಗೊಳಿಸಲು ಸಾವಯವ ಪದ್ಧತಿಯನ್ನ ಅನುಸರಿಸ್ತಾ ಇದ್ರು. ಅದು ಯಾವ ರೀತಿ ಅಂದ್ರೆ, ಆಗಿನ ಕಾಲದ ನಾಟಿ ದನಗಳ ಸಗಣಿ, ಕುರಿ ಹಿಕ್ಕೆ ಹಾಗೂ ಹಸಿರು ಎಲೆಗಳ ತ್ಯಾಜ್ಯದಿಂದ ಭೂಮಿಯ ಕಸವನ್ನ ಹೆಚ್ಚಿಸುವುದರ ಜೊತೆಗೆ ಭೂಮಿಯನ್ನು ಅತಿಯಾಗಿ ಶಕ್ತಿಯುತವಾಗಿ ಮಾಡ್ತಾ ಇದ್ರು. ಇದರಿಂದ ಭೂಮಿಯಲ್ಲಿ ಯಾವುದೇ ಸಸ್ಯಗಳ ಬೀಜಗಳನ್ನು ಹಾಕಿದರೂ ಅತಿ ಉತ್ಕೃಷ್ಟವಾಗಿ ಬೆಳೆ ಬೆಳೆಯುತ್ತಿತ್ತು. ಇದರಿಂದ ನಾವು ಪಟ್ಟ ಕಷ್ಟಕ್ಕೆ ಒಳ್ಳೆಯ ಪ್ರತಿಫಲವೂ ಸಿಗುತ್ತಿತ್ತು. ಆ ರೀತಿ ಬೆಳೆದ ಆಹಾರವನ್ನು ಸೇವಿಸುವುದರಿಂದ ಮನುಷ್ಯನ ದೇಹವು ಸಹ ಅಷ್ಟೇ ಸದೃಢವಾಗಿ ಇರ್ತಾ ಇತ್ತು. ಈ ಸಾವಯವ ಪದ್ಧತಿಯನ್ನು ಅನುಸರಿಸುವುದರಿಂದ ಭೂಮಿಗೆ ಹೆಚ್ಚು ಇಂಗಾಲದ ಡೈಆಕ್ಸೈಡ್ ದೊರೆಯುತ್ತಿದ್ದನ್ನು ನೋಡ್ಬೋದು. ಇದರಿಂದ ಬೆಳೆಗಳು ಸರಾಗವಾಗಿ ಬೆಳೆದು ರೈತರ ಮುಖದಲ್ಲಿ ಮಂದಹಾಸವನ್ನು ಉಂಟು ಮಾಡ್ತಾ ಇತ್ತು. ಆಗಿನ ಕಾಲದ ರೈತರು 100ಕ್ಕೆ ಪ್ರತಿಶತ 99 ಭಾಗದಷ್ಟು ಜನ ಸಾವಯವ ಬೆಳೆಯನ್ನ ಬೆಳೀತಾ ಇದ್ರು. ಆದರೆ ಇತ್ತೀಚಿನ ಆಧುನಿಕ ಯುಗದ ಜನರು ಭೂಮಿಯ ಆರೋಗ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಭೂಮಿ ತಾಯಿಗೆ ವಿಷವನ್ನೇ ಉಣಿಸ್ತಾ ಇದ್ದಾರೆ. ರಾಸಾಯನಿಕ ಗೊಬ್ಬರದ ಅತಿಯಾದ ಬಳಕೆಯಿಂದ ಭೂಮಿಯಲ್ಲಿ ಸಾಧಾರಣವಾಗಿ ಬೆಳೆಯಲು ಬಳಸುವ ಬೀಜಗಳು ಸಹ ಬೆಳೆಯದ ರೀತಿಯಾಗಿದೆ. ರಾಸಾಯನಿಕ ಗೊಬ್ಬರವನ್ನ ಬಳಸುವುದರಿಂದ ಬೆಳೆಗಳು ಚೆನ್ನಾಗಿ ಬರ್ತದೆ, ಆದರೆ ಭೂಮಿಯ ಸತ್ವವನ್ನ ಹಿಂಡಿ ಸಸ್ಯನ ಸಂರಕ್ಷಿಸ್ತವೆ. ಇದರಿಂದ ಭೂಮಿಯ ಪೌಷ್ಟಿಕಾಂಶಕ್ಕೆ ತುಂಬಾ ದೊಡ್ಡ ಪೆಟ್ಟು ಅಂತ ಹೇಳ್ಬೋದು. ಭೂಮಿಯು ವಿಷಕಾರಿಯಾಗಿ ಅದರಲ್ಲಿ ಬೆಳೆಯುವ ಗಿಡಗಳಿಗೆ ಮಾರಕವಾಗುವಂತಹ ರೋಗಗಳು ಉತ್ಪನ್ನವಾಗ್ತವೆ. ಈ ರೋಗಗಳನ್ನು ನಿವಾರಣೆ ಮಾಡಲು ಮತ್ತಷ್ಟು ವಿಷಕಾರಿಯಾದ ಔಷಧಿಗಳನ್ನ ಕಂಡುಹಿಡಿತಾರೆ, ಅದನ್ನು ಸಿಂಪಡಿಸ್ತಾರೆ. ಈ ರೀತಿ ಮಾಡಿದ ಬೆಳೆಗಳನ್ನು ನಾವು ಸೇವಿಸ್ತೀವಿ. ನಮ್ಮ ದೇಹದಲ್ಲೂ ಹಲವಾರು ರೀತಿಯ ರೋಗಗಳು ಉಲ್ಬಣಿಸ್ತವೆ. ಇದರಿಂದ ಮನುಷ್ಯನ ಆಯಸ್ಸು ಸಹಿತ 100ರಿಂದ 60, 70ಕ್ಕೂ ಬಂದಿಳುತ್ತೆ. ಇತ್ತೀಚಿನ ದಿನಗಳಂತೂ ನಾವು ನೋಡ್ತಾ ಇರೋದು ಕೆಲವು ರೈತರು ಮಾತ್ರ ಆಗಿನ ಕಾಲದಲ್ಲಿ ಯಾವ ರೀತಿ ಬೆಳೆಗಳನ್ನ ಅಂದ್ರೆ ಸಾವಯವ ಕೃಷಿಯನ್ನು ಮಾಡಿಕೊಂಡು ಬರ್ತಿದ್ರೋ ಇಂದಿಗೂ ಕೂಡ ಅದೇ ರೀತಿ ಸಾವಯವ ಕೃಷಿಯನ್ನೇ ಬೆಳೆಸ್ಕೊಂಡು ಬರ್ತಿದ್ದಾರೆ. ಆದ್ರೆ ಕೆಲವರು, ನಾನು ಹೇಳಲು ಹೊರಟಿರುವ ವಿಷಯವೇನೆಂದ್ರೆ, ನನ್ನ ಪ್ರೀತಿಯ ರೈತರಿಗೆ ಹೇಳಲು ಬಯಸುವುದಿಷ್ಟು: ಮಾರಕವಾಗುವಂತಹ ರಸಗೊಬ್ಬರ ಬಳಕೆಯನ್ನ ಬಿಟ್ಟುಬಿಡಿ, ಆಗ್ಲಿಲ್ವಾ ಕಡಿಮೆ ಮಾಡಿ. ಸಾವಯವ ಗೊಬ್ಬರದ ಕಡೆ ಅತಿ ಹೆಚ್ಚು ಗಮನ ವಹಿಸುವುದು ತುಂಬಾ ಒಳ್ಳೆಯದು ಹೌದು, ಅತಿ ಅವಶ್ಯಕವೂ ಹೌದು. ಸಾವಯವ ಅಂದ್ರೆ ಶುದ್ಧ ಕಣ್ರಿ. ಇದು ನನ್ನ ಅಭಿಪ್ರಾಯ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.